ಹಿಂದುತ್ವವನ್ನು ಉಳಿಸಿ ಬೆಳೆಸುವ ಉದ್ದೇಶದಿಂದ ರಾಜ್ಯದ ವಿವಿಧ ಮಠಾಧೀಶರು ಸೇರಿಕೊಂಡು ಕ್ರಾಂತಿವೀರ ಬ್ರಿಗೇಡ್ ರಚನೆ ಮಾಡಲಾಗಿದ್ದು, ಇದೀಗ ಈ ಬ್ರಿಗೇಡ್ ಫೆಬ್ರವರಿ 4ರಂದು ಅಧಿಕೃತವಾಗಿ ಆರಂಭವಾಗಲಿದೆ ಎಂದು ಮಕಾಪುರದ ಸೋಮೇಶ್ವರ ಸ್ವಾಮೀಜಿ ಹೇಳಿದರು. ಹುಬ್ಬಳ್ಳಿಯಲ್ಲಿ ಕರೆದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಕ್ರಾಂತಿವೀರ ಬ್ರಿಗೇಡ್ ಧರ್ಮ ರಕ್ಷಣೆಗೆ ಹೋರಾಟ ಮಾಡಲಿದೆ. ಫೆಬ್ರವರಿ 4ರಂದು ಕ್ರಾಂತಿವೀರ ಬ್ರಿಗೇಡ್ ಬಸವನ ಬಾಗೇವಾಡಿಯಲ್ಲಿ ಪ್ರಾರಂಭ ಆಗುತ್ತದೆ. ಅಂದು 1008 ಜನ ಮಹಾತ್ಮರ ಪಾದಪೂಜೆ ಮಾಡಿ ಸನ್ಮಾನ ಮಾಡಿ ಈ ಬ್ರಿಗೇಡ್ ಪ್ರಾರಂಭ ಮಾಡಲಾಗುವುದು ಎಂದು ತಿಳಿಸಿದರು.
22ನೇ ತಾರೀಕು.
ಫೆಬ್ರವರಿ 4ನೇ ತಾರೀಕು ಕ್ರಾಂತಿಕಾರಿ ಬಸವಣ್ಣವರ ನಾಡು ಬಸವನ ಬಾಗೇವಾಡಿಯೊಳಗೆ ಈ ಬ್ರಿಗೇಡ ಪ್ರಾರಂಭ ಆಗುಲ್ಲ, ಪ್ರಾರಂಭ ಆಗ್ತದ. ಹೆಂಗ ಅಂತ ಕೇಳಿದ್ರ, 1008 ಜನ ಮಹಾತ್ಮರನ್ನ ಅಲ್ಲಿ ಕರೆಸಿ ಅವರ ಪಾದ ಪೂಜೆ ಮಾಡಿ, ಅವರ ವಿಚಾರಗಳನ್ನು ಕೇಳ್ಕೊಂಡು, ಅವರ ಪಾದ ಪೂಜೆ ಮಾಡಿ, ಅವರಿಗೆ ಸನ್ಮಾನ ಮಾಡಿ, ಪಾದ ಪೂಜೆಯೊಂದಿಗೆ ಈ ಕ್ರಾಂತಿವೀರ ಬ್ರಿಗೇಡದ ಕೆಲಸಗಳನ್ನು ಪ್ರಾರಂಭ.
ಇದು ಬರೀ ಮಠಾಧೀಶರು ಅಷ್ಟೇ ಇರ್ತಾರೋ ಈ ಇದ್ರೊಳಗ?
ರಾಜ ನಾಯಕರು ಯಾರು?
ನಾಯಕರು ಇರ್ತಾರೋ? ಈಶ್ವರಪ್ಪ ಅವರ ಪಾತ್ರ ಏನು ಇದ್ರೊಳಗೆ? ಈ ಬ್ರಿಗೇಡ್ ಒಳಗೆ ಈಶ್ವರಪ್ಪರ ಪಾತ್ರ ಏನು?
ಬಂದವ್ರನ್ನ ಎಲ್ಲರದು ಸ್ವಾಗತ ಇದ್ರೊಳಗೆ. ಇದೇ ಪಕ್ಷ ಅದೇ ಪಕ್ಷ ಅಂತೇನಿಲ್ಲ.
ಅಲ್ಲ, ನೇತೃತ್ವ ಯಾರ್ದಂತ?
ನೇತೃತ್ವ ನಮ್ಮದು ಮಠಾಧೀಶರದ್ದು ಒಂದು ನೇತೃತ್ವ.
ಅಲ್ಲ, ಈ ಮಠಾಧೀಶನ ಅಧ್ಯಕ್ಷರು ಉಪಾಧ್ಯಕ್ಷರು ಅಂತ ಮಾತ್ರ ಹೇಗೆ?
ನಮ್ಮದೇ ಒಂದು ಕಮಿಟಿ. ನಮ್ಮದೇ ಒಂದು ಕಮಿಟಿ.
ಯಾರು ರಾಜಕಾರಣಿಗಳು ಅಧ್ಯಕ್ಷರು ಉಪಾಧ್ಯಕ್ಷರು ಅಂತ ಇರಂಗಿಲ್ಲ.
ಅಣ್ಣ, ಒಂದು ಮಾತ, ನೀ ನಾಳೆ ಬರಬಹುದು, ಬರ್ಲಿಕ್ಕಿಲ್ಲ. ಆದ್ರೆ ನಾವೇನು ಕಾವಿ ಊಟ ಅವ್ರದೇವಲ್ಲ, ನಮ್ಮ ಸೇವೆ ಅದಕ್ಕಾಗಿ ಮೀಸಲ.
ಅಂದ್ರೆ ರಾಜಕಾರಣ ಹೊರಗಿಡ್ತೀರಿ?
ಹೊರಗಿಟ್ಟು, ಹೊರಗಿಟ್ಟು, ರಾಜಕಾರಣ ಹೊರಗಿಟ್ಟು. ನಾವು ರಾಜಕಾರಣ ಮಾಡೋರಲ್ಲ.
ಅಲ್ಲ, ರಾಜಕಾರಣವನ್ನು ಹೊರಗಿಟ್ಟು, ರಾಜಕಾರಣಿಗಳನ್ನು ಹೊರಗಿಟ್ಟು?
ಇಲ್ಲ ಇಲ್ಲ, ರಾಜಕಾರಣ ಹೊರಗಿಟ್ಟು. ರಾಜಕಾರಣಿಗಳು ಯಾರಾದ್ರೂ ಬಂದು ಸೇವೆ ಮಾಡಲಿಲ್ಲ.
ಈ ಬ್ರಿಗೇಡ್ ಇದ್ರೊಳಗ ಈಶ್ವರಪ್ಪ ಅವರ ಪಾತ್ರ ಏನು?
ಪಾತ್ರ ಏನು? ಸಲಹೆ ನಮಗೆ. ಹಿರಿಯರದಾರ, ಮಾರ್ಗದರ್ಶಕರದಾರ, ಹಿರಿಯರದಾರ, ಅನುಭಾವಿಗಳದಾರ, ಕಾಯ್ದೆ ಕಾನೂನುಗಳ ಬಲ್ಲವರದಾರ. ವಿಚಾರಗಳು ನಮಗೆ ಗೊತ್ತಾಗುದಿಲ್ಲ. ನಮ್ಗೆ ಹೆಂಗೆ ಗೊತ್ತದ ಅಂತ ಕೇಳಿದ್ರೆ, ನಿಮ್ಮ ಮನೆಗೆ ಬರೋದು, ಪಾದ ಪೂಜೆ ಮಾಡ್ಕೊಳ್ಳೋದು, ನೀವು ಕೊಟ್ಟರೆ ದಕ್ಷಿಣ ತಗೊಳ್ಳೋದು, ನೀವು ಮಾಡಿದಂಥ ಪ್ರಸಾದ ಊಟ ಮಾಡಿ ಹೋಗುವಂತ ನಾವು ಮಠಾಧೀಶರು. ಅದಕ್ಕೆ ಇಂಥ ಹಿರಿಯ ಜೀವಿದು ನಮಗೆ ಮಾರ್ಗದರ್ಶನ ಬೇಕಾಗ್ತದೆ.
ಅಲ್ಲ, ಈ ಬ್ರಿಗೇಡ್ನಲ್ಲಿ ಅವ್ರು ಯಾವ್ದಾರ ಸಲಹಾ ಸಮಿತಿ?
ಇನ್ನು ಇದೇ ಸಂದರ್ಭದಲ್ಲಿ ಮಾಜಿ ಸಚಿವ ಕೆಎಸ್ ಈಶ್ವರಪ್ಪ ಮಾತನಾಡಿ, ಸಮಾಜದಲ್ಲಿ ಯಾರು ತುಳಿತಕ್ಕೆ ಒಳಗಾಗಿದ್ದಾರೆ ಅವರಿಗೆ ನ್ಯಾಯ ಕೊಡಿಸುವ ಕೆಲಸ ಕ್ರಾಂತಿವೀರ ಬ್ರಿಗೇಡ್ದಿಂದ ಆಗಲಿದೆ ಎಂದರು.
ಎಲ್ಲ ಚಿಕ್ಕ ಚಿಕ್ಕ ಮಠಗಳು ಕೂಡ, ನಾನು ಹೇಳ್ತೀನಲ್ಲ, ಅವರೆಲ್ಲರೂ ಕೂಡ ವಿದ್ವಾಂಸರಿದ್ದಾರೆ. ಸಾಕಷ್ಟು ತಿಳುವಳಿಕೆ ಇದೆ ಅವ್ರ ಹತ್ರ. ಅವ್ರು ತಿಳುವಳಿಕೆ ಇಟ್ಕೊಂಡಿರೋಂಥ ವಿದ್ವಾಂಸರು ಆ ಮಠಗಳನ್ನು ಹಣದ ಅವರಿಗೆ ಅನುಕೂಲ ಇಲ್ಲದೆ ಇರ್ಬೋದು, ಅದರ ವಿದ್ವತ್ತಿಗೆ ಏನು ಕೊರತೆ ಇಲ್ಲ. ಅಂಥ ವಿದ್ವಾಂಸರು ಮಠಾಧೀಶರನ್ನೆಲ್ಲ ಈ ಒಂದು ಬ್ರಿಗೇಡ್ ಮುಖಾಂತರ ಹೆಚ್ಚಿನ ಬೆಂಬಲವನ್ನು ಕೊಟ್ಟು, ಅವರೇನಾದರೂ ಕೂಡ ದೇವಸ್ಥಾನಗಳ ಅಭಿವೃದ್ಧಿ ಮಾಡೋಕ್ಕೆ ಪ್ರಯತ್ನ ನಡೆಸಿದ್ರೆ ಅದಕ್ಕೆ ಅವಕಾಶ ಮಾಡಿಕೊಡ್ಬೇಕು.
ಆ ದೇವಸ್ಥಾನಗಳ ಅರ್ಚಕರಿಗೆ ಅನೇಕರಿಗೆ ಪೂಜೆ ಹೇಗೆ ಮಾಡಬೇಕು ಅನ್ನೋದೇ ಗೊತ್ತಿಲ್ಲ. ಹಿಂದುಳಿದವರು, ದಲಿತರು ಇದ್ದಾರೆ, ಅವರು ಸ್ನಾನ ಮಾಡಿ ಪೂಜೆ ಮಾಡಬೇಕು ಅಂತ ಗೊತ್ತಿಲ್ಲ, ಅಭಿಷೇಕ ಹೇಗೆ ಮಾಡಬೇಕು ಅಂತ ಗೊತ್ತಿಲ್ಲ, ಒಂದು ಶ್ಲೋಕ ಗೊತ್ತಿಲ್ಲ. ಈ ರೀತಿ ಅವರೆಲ್ಲರೂ ಕೂಡ ತರಬೇತಿಯನ್ನು ಕೊಡಬೇಕು ಅನ್ನೋಂಥ ಯೋಜನೆ ಈಗಾಗಲೇ ಈ ಸ್ವಾಮಿ ಸಾಧು ಸಂತರು ಈಗಾಗಲೇ ಯೋಚನೆ ಮಾಡಿದ್ದಾರೆ. ನಂಬರ್ 1. ನಂಬರ್ 2, ಈ ಅರ್ಚಕರ ಮಕ್ಕಳಿಗೆ ಶಿಕ್ಷಣ ಇಲ್ಲ. ಈ ಶಿಕ್ಷಣ ಕೊಡೋ ದಿಕ್ಕಿನಲ್ಲೂ ಕೂಡ ಅವರಿಗೆ ಒಂದು ಪ್ರೋತ್ಸಾಹ ಕೊಟ್ಟು ಏನೇನು ಅನುಕೂಲ ಮಾಡಬೇಕು ಆ ದಿಕ್ಕಿನಲ್ಲೂ ಕೂಡ ಅನುಕೂಲ ಮಾಡಬೇಕು ಅನ್ನೋಂಥ ಚಿಂತನೆ ಕೂಡ ಈಗ ನಡೆದಿದೆ.
Yallappa Kundgol, ONSPOT News, Hubballi. Kamareddy ortho ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, Kalaburagi. ಡಾಕ್ಟರ್ SB Kamareddy ಹಾಗೂ ಡಾಕ್ಟರ್ ಪ್ರತಿಮಾ ಎಸ್ ಕಾಮರೆಡ್ಡಿ ಸಾರಥ್ಯದಲ್ಲಿ ಕಳೆದ 11 ವರ್ಷಗಳಿಂದ ಸಾವಿರಾರು ರೋಗಿಗಳಿಗೆ ದಿನದ 24 ಗಂಟೆ ತುರ್ತು ಸೇವೆ ನೀಡಿದ ಶ್ರೇಯಸ್ಸು. ಆರ್ಥೋ ಚಿಕಿತ್ಸೆಗೆ ನುರಿತ ವೈದ್ಯರ ತಂಡ, neuro surgery, joint replacement surgery, interventional pain clinic, plastic surgery, facial maxillo surgery, ದಿನದ 24 ಗಂಟೆ ಲ್ಯಾಬ್ ಸೌಲಭ್ಯ, ದಿನದ 24 ಗಂಟೆ ಮೆಡಿಕಲ್ ಸೌಲಭ್ಯ, ಡಿಜಿಟಲ್ ಎಕ್ಸ್ರೇ, ದಿನದ 24 ಗಂಟೆ ಬ್ಲಡ್ ಬ್ಯಾಂಕ್ ಸರ್ವಿಸ್, ದಿನದ 24 ಗಂಟೆ ಆಂಬ್ಯುಲೆನ್ಸ್ ಸೌಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸರ್ಕಾರಿ ಐಟಿಐ ಕಾಲೇಜು ಮುಂಭಾಗ, ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, Kalaburagi. Phone number 08472256163.